ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ತಮ್ಮ ನಿರ್ಧಾರವನ್ನ ಶರಣ ಸಮೂಹದ ಮುಂದೆ ಹೇಳ್ತಾರೆ. ಶರಣರು ಕೂಡ ಅಕ್ಕ ಮಹಾದೇವಿಯವರ ನಿರ್ಧಾರವನ್ನ ಕದಲಿಸುವುದು ಸಾಧ್ಯ ಆಗದ ಕೆಲಸ ಅಂತ ತಿಳಿತಾರೆ. ಹಾಗೂ ಅವರು ಅನುಭವ ಮಂಟಪಕ್ಕೆ ಅಕ್ಕ ನಿಮ್ಮ ಸಂದೇಶವು ಏನಾದರೂ ಇದೆಯೇ, ಶರಣ ಸಂಕುಲವ ಆತರದಿಂದ ನಿರೀಕ್ಷಿಸುತ್ತಾ ಇದೆ, ತಮ್ಮ ಅನಿಸಿಕೆಯನ್ನ ಹೇಳಿ ಅಂತ ಕೇಳ್ತಾರೆ. ಆಗ ಅಕ್ಕನವರು ಈ ರೀತಿಯಾಗಿ ಹೇಳ್ತಾರೆ. ಶರಣ ಬಂಧುಗಳೇ, ನಿಮಗೆ ನಾನಾವ ಸಂದೇಶ ನೀಡಬಲ್ಲೆ? ನಮ್ಮೆಲ್ಲರ ಮಹಾಗುರುವಾದ ಈ ವಚನ ಧರ್ಮದ ಹೃದಯವಾದ ಬಸವ ತಂದೆಗಳು ಅದೊಂದು ವ್ಯಕ್ತಿಯಲ್ಲ, ಶಕ್ತಿ. ಸಾಮಾನ್ಯವಾಗಿ ನಾವು ಸಮಕಾಲೀನರಾಗಿ ನಮ್ಮೊಡನಿರುವಂತಹ ಅನೇಕ ಮಹಾನುಭಾವರನ್ನ ಅಜ್ಞಾನದಿಂದಲೂ ಉದಾಸೀನದಿಂದಲೋ ಅಹಂಕಾರದಿಂದಲೋ ಪ್ರೇರಿತರಾಗಿ ತಿಳಿದುಕೊಳ್ಳಲು ಅಸಮರ್ಥರಾಗಿ ಬಿಡುತ್ತೇವೆ. ಹಾಗೆ ಅವರನ್ನು ತಿಳಿದುಕೊಳ್ಳದೆ ಹೋಗಿ ಅವರು ಕೈಗೊಂಡ ಗುರಿಗಳಲ್ಲಿ ಸಹಕರಿಸದೇ ಇದ್ದರೆ ಲೋಕಕ್ಕೆ ಅವರಿಂದ ಸಲ್ಲಬಹುದಾದಷ್ಟು ಕಾಣಿಕೆಯನ್ನ ಪಡೆದುಕೊಳ್ಳಲಾರೆವು. ಅಪ್ಪನವರದು ಸರ್ವಾಂಗ ಪರಿಪೂರ್ಣ ವ್ಯಕ್ತಿತ್ವ. ಚಾಣಕ್ಯನು ತನ್ನ ಅರ್ಥಶಾಸ್ತ್ರ ಗ್ರಂಥದಲ್ಲಿ ಮಹಾ ಅಮಾತ್ಯನಿಗೆ ಇರಬೇಕಾದಂಥ 25 ಲಕ್ಷಣಗಳನ್ನು ವಿವರಿಸುವನು. ಚಾಲುಕ್ಯ ರಾಜ್ಯದ ಮಹಾ ಅಮಾತ್ಯರಾದಂಥ ಅಣ್ಣನವರಿಗೆ ಇವೆಲ್ಲ ಇದೆ. ರಾಜಕೀಯ ಕ್ಷೇತ್ರದ ದೃಷ್ಟಿಯಿಂದ ಚಾಣಕ್ಯನ ಅಳತೆಗೋಲು ಸರಿ, ಆದರೆ ಧಾರ್ಮಿಕ ದೃಷ್ಟಿಯಿಂದ 52 ವಿಶೇಷ ಗುಣಗಳನ್ನು ನಾನು ಅಪ್ಪನವರಲ್ಲಿ ಗುರುತಿಸುತ್ತೇನೆ. ನಮ್ಮ ನಾಡು ನುಡಿ ಧರ್ಮ ಸಮಾಜಗಳಲ್ಲಿ ಅನೇಕ ಕೊರತೆಗಳು, ಸಮಸ್ಯೆಗಳು ತುಂಬಿ ತುಳುಕುತ್ತಿವೆ. ಬಹುಶಃ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲಿಕ್ಕೆಂದೇ ಅಪ್ಪನವರು ಅವತರಿಸಿರಬೇಕು. ಇವರು ಕೈಗೊಂಡ ವ್ಯಾಪಕ ಕಾರ್ಯ, ಪಡೆದ ಯಶಸ್ಸನ್ನ ನೋಡಿದರೆ ಅದೆಲ್ಲವನ್ನ ನಿರ್ವಹಿಸುವುದು ಯಾವುದೋ ಸಾಮಾನ್ಯ ಹಸ್ತವಲ್ಲ, ಅನುಗ್ರಹಾತ್ಮಕ ದೈವಿ ಹಸ್ತವೇ ಇರಬೇಕು ಎನ್ನಿಸುವುದು. ರಾಜಕೀಯ, ಧರ್ಮ, ತ್ಯಾಗ, ಭೋಗ, ನಿರ್ಲಿಪ್ತತೆ, ಕಾಯಕ ಯೋಗ, ಲೌಕಿಕ ಪಾರಮಾರ್ಥ ಇಂತಹ ಈ ದ್ವಂದ್ವ ಗುಣಗಳನ್ನು ಮೈಗೂಡಿಸಿಕೊಂಡಂತಹ ಇವರು ಮನುಕುಲದ ಉದ್ಧಾರಕ್ಕಾಗಿಯೇ ಅವತರಿಸಿದ ಕಾರಣಿಕರು. ಶತಶತಮಾನಗಳಿಂದ ಕರ್ಮವಾದದ ಹೊರೆ ಹೊತ್ತು ಕೀಳಿರಿಮೆಯಲ್ಲಿ ಬಾಳಿದ್ದ ನಿಮ್ನ ಜನಾಂಗದ ಡೂಗು ಬೆನ್ನನ್ನ ವೈಚಾರಿಕ ಪ್ರಜ್ಞೆಯಿಂದ ನೆಟ್ಟಗೆ ಮಾಡಿದವರು ಇವರು. ಉಚ್ಚ ವರ್ಣದಲ್ಲಿ ಹುಟ್ಟಿದರು ತಮಗಷ್ಟು ಸೌಲಭ್ಯಗಳು ದೊರೆತರೆ ಸಾಕೆಂಬ ಸ್ವಾರ್ಥ ತಾಳದೆ ಧರ್ಮದ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಅಪೇಕ್ಷಿಸಿದವರಿಗೆ ಧರ್ಮ ಸಂಸ್ಕಾರವು ಸಿಗುವಂತಾಗಬೇಕು. ಮುಕ್ತಿಯು ಮಾನವನ ಜನ್ಮಸಿದ್ಧ ಹಕ್ಕೆಂದು ಹೋರಾಡುತ್ತಿರುವವರು.
ಮಾನವ ಸ್ವತಂತ್ರದ ಪ್ರತಿನಿಧಿಯಾದ ಇವರು ಸಾಧಿಸಲು ಬಯಸಿದ ಗುರಿಯನ್ನ ಅರಿತು ಅವರ ಮಣಿಹದ ಸಫಲತೆಗೆ ಎಲ್ಲರೂ ಕೈಗೂಡಿಸಬೇಕು. ಅಪ್ಪನವರ ವ್ಯಕ್ತಿತ್ವವಾಗಲಿ ಅವರ ಧ್ಯೇಯ ದರ್ಶನಗಳಾಗಲಿ ಅರಿಯದೆ ಅವರನ್ನ ಮೂರ್ತೀಕರಿಸಿ ಪೂಜೆ ಮಾಡಿದರೆ ಸಾಲದು. ಸುಂದರ ಶಿಲ್ಪಿಯೋರ್ವ ತಮ್ಮ ತಪಸ್ಸನ್ನ ಧಾರೆಯೆರೆದು ಅತ್ಯುನ್ನತವಾದಂತಹ ಶಿಲ್ಪಕೃತಿಯೊಂದನ್ನ ರೂಪುಗೊಳಿಸಿ ಪ್ರದರ್ಶನಕ್ಕೆ ಇಟ್ಟಾಗ ಪ್ರೇಕ್ಷಕರು ಅದನ್ನ ಹಗುರವಾಗಿ ನೋಡಿದರೆ, ಆಳವನ್ನ ಅರ್ಥ ಮಾಡಿಕೊಳ್ಳದೆ ಮುಂದೆ ಹೋದರೆ ಶಿಲ್ಪಿಯ ಹೃದಯವು ಮೂಕವೇದನೆಯಿಂದ ಜರ್ಜರಿತವಾಗುವುದು. ಉತ್ತಮ ಗಾಯಕನು ತನ್ನ ಮನವನ್ನ ಕಂಠದಲ್ಲಿ ವಿಲೀನಗೊಳಿಸಿ ಭಾವ ಸಮಾಧಿಸ್ಥನಾಗಿ ಹಾಡುತ್ತಾ ಸ್ವರ ಪ್ರಸ್ತಾರ ಆಲಾಪಗಳನ್ನು ಮಾಡುವಾಗ ಶ್ರೋತೃಗಳು ತಮ್ಮ ಪಾಡಿಗೆ ತಾವು ಮಾತಿನಲ್ಲಿ ತೊಡಗಿದರೆ ಗಾಯಕನ ಉತ್ಸಾಹವನ್ನೇ ಅದು ಬತ್ತಿಸುವಂತೆ. ಅಪ್ಪನವರು ಮೂರ್ತಿಗೊಳಿಸಿ ಇಟ್ಟ ಈ ವಿಶ್ವಧರ್ಮವನ್ನ, ಅವರ ಹೃದಯವು ಶರಣ ಸಮೂಹದೊಡನೆ ಹಾಡಿದ ವಚನ ಸಾಹಿತ್ಯವನ್ನ, ಅದರ ಸತ್ವ ಮರ್ಮಗಳನ್ನ ಅರ್ಥ ಮಾಡಿ ಅಂಗವಿಸಿಕೊಳ್ಳದಿದ್ದರೆ ಅಪ್ಪನವರಿಗೆ ತೃಪ್ತಿಯಾಗದು. ಆದ್ದರಿಂದ ಅವರು ಇಲ್ಲಿ ಸೂತ್ರ ರೂಪವಾಗಿ ರೂಪಿಸಿ ತೋರಿಸಿದಂತಹ ನೀತಿ ಧರ್ಮಗಳ ಸಂಗಮವಾದ ಕಲ್ಯಾಣ ರಾಜ್ಯವನ್ನ ನಾವು ಎಲ್ಲೆಡೆ ಕಟ್ಟಲು ಯತ್ನಿಸಬೇಕು. ಮುಂದಿನ ಜನಾಂಗ ಕಟ್ಟಿಕೊಳ್ಳಲು ಮಾರ್ಗವನ್ನ ತೋರಬೇಕು. ಶತಶತಮಾನಗಳವರೆಗೆ ಈ ಸಂದೇಶವು ಹರಿದು ಹೋಗಲು ಭದ್ರ ತಳಪಾಯವನ್ನ ಹಾಕಬೇಕು. ಅಪ್ಪನವರು ಹೃತ್ಪೂರ್ವಕವಾಗಿ ಆಶಿಸಿರುವಂತೆ ಈ ವಿಶ್ವವೇ ಒಂದು ಭವನವಾಗಿ, ಪ್ರೇಮವೇ ಬದುಕಿನ ಜೀವಾಳವಾಗಿ, ಸಮಾನತೆಯನ್ನ ಸಾರುವ ಷಟ್ಸ್ಥಲ ಧ್ವಜವು ಎಲ್ಲೆಡೆ ಹಾರಬೇಕು. ಆಹಾ, ಎಂಥ ಉದ್ಯೋತ್ಮಕ ಸಂದೇಶ! ನಿಜಕ್ಕೂ ಮಾರ್ಮಿಕ ಮಾರ್ಗದರ್ಶನ, ಹೃತ್ಪ್ರಚೋದಕ ಕರೆ. ಈ ರೀತಿಯಾಗಿ ಉದ್ಗಾರ ಮಿಶ್ರಿತ ಮೆಚ್ಚುಗೆಯ ಧ್ವನಿಗಳು ಅನುಭವ ಮಂಟಪದ ಮೂಲೆ ಮೂಲೆಗಳಿಂದ ಒಲಿದವು. ಅಕ್ಕ ಮಹಾದೇವಿಯ ಮಾತಿಗೆ ಮುಕ್ತಾಯ ಹಾಡಿ ಆಸೀನಳಾದಳು. ಅಕ್ಕ ಮಹಾದೇವಿ ಮಾತಿಗೆ ಮುಕ್ತಾಯ ಹಾಡಿ ಆಸೀನಳಾದಳು. ಬಸವಣ್ಣನವರು ಮೇಲೆದ್ದು ನಿಂತರು. ಭಾವಜೀವಿಗಳಾದ ಅವರ ಹೃದಯವು ಒಳಗೆ ಮಿಡಿಯುತ್ತಿತ್ತು. ಶರಣ ಬಂಧುಗಳೇ, ಅಂಬುಜೆಯ ಅರಳುವಿಕೆಯಿಂದ ಸರೋವರದ ಚೆಲುವು ಹಚ್ಚುವಂತೆ ಅಕ್ಕ ಮಹಾದೇವಿ ಎಂಬ ಈ ಶಿವಾಂಬುಜಿಯು ಮಹಾಮನೆಯ ಸರಸಿಯ ಅಂದವನ್ನ ಹೆಚ್ಚಿಸಿದ್ದಳು. ವಚನ ಕೋಗಿಲೆಯಾಗಿ ಅನುಭವ ಮಂಟಪದ ಬನವನ್ನ ಭಾಕ್ತಿಕ ಕುಹೂಸ್ವರದಿಂದ ತಣಿಸಿದ್ದಳು. ವಿರಕ್ತಿಯ ಮಯೂರವಾಗಿ ಶರಣ ಜನರ ಹೃದಯಗಿರಿಯಲ್ಲಿ ನರ್ತಿಸಿದ್ದಳು. ನಾವು ಈ ದಿವ್ಯ ಚೇತನವನ್ನ ನಾಳೆಯೇ ಬೀಳ್ಕೊಡಬೇಕೆಂಬುದು ನಮಗೆಲ್ಲ ದುಃಖದಾಯಕ ಸನ್ನಿವೇಶ.
ಆದರೇನಂತೆ, ಉತ್ತಮ ವರನಿಗೆ ದಾರೆ ಎಳೆದು ಕಳಿಸುವಾಗ ಸಾಕಿ ಸಲಹಿದ ಮಗಳನ್ನ ಅಗಲಬೇಕಲ್ಲ ಎಂಬ ವ್ಯಥೆ ತಾಯಿ ತಂದೆಯರಿಗೆ ಇದ್ದರೂ ಕುಲೀನ ತಾಣವನ್ನ ಮಗಳು ಸೇರುವಳು ಎಂಬಂತಹ ಸಂತಸ ಹೆತ್ತವರಿಗೆ ಇರುವುದು ಸಹಜವಷ್ಟೇ. ಹಾಗೆಯೇ ಅಕ್ಕ ಮಹಾದೇವಿ ನಾಳೆ ಶಾರೀರಿಕವಾಗಿ ಶರಣ ಜನರನ್ನ ಅಗಲುತ್ತಿದ್ದರೂ ಚನ್ನಮಲ್ಲಿಕಾರ್ಜುನನ ಚನ್ನ ಸತಿಯಾಗಿ ಅವನನ್ನ ಬೆರೆಯಲು ಹೊರಟಿರುವುದರಿಂದ ನಾವು ಸಂತಸವನ್ನ ವ್ಯಕ್ತಪಡಿಸಬೇಕಾಗುವುದು. 4-5 ವರ್ಷಗಳ ಮಟ್ಟಿಗೆ ಇಂತಹ ವೀರ ವೈರಾಗ್ಯ ಮಹಾಶಿವಯೋಗದ ಸಂಗಮವಾದಂತಹ ದಿವ್ಯಚೇತನವು ನಮ್ಮ ಮಧ್ಯೆ ಇದ್ದು ನಮ್ಮನ್ನ ಪುನೀತಗೊಳಿಸಿತಲ್ಲ ಎಂಬುದೇ ನಮ್ಮ ಪಾಲಿಗೆ ಉಳಿಯುವ ತೃಪ್ತಿಯ ಮುದ್ರೆ. ಗದ್ಗದ ಕಂಠದಿಂದ ನುಡಿದಾಗ ಅಕ್ಕ ಮಹಾದೇವಿಯು ವಿನಯದಿಂದ ತಲೆಬಾಗಿ ಉಸುರಿದಳು. ತಂದೆ, ಇದು ಬಹುದೊಡ್ಡ ಮಾತು. ನನ್ನ ವ್ಯಕ್ತಿತ್ವ ಸಾಧನೆಗಳು ಒಂದು ರೂಪನ್ನ ಹೊಂದಿದುದು ನಿಮ್ಮ ದಯದಿಂದ. ಕಾಮನ ಗೆಲಿದೆನು ಬಸವಣ್ಣ ನಿಮ್ಮ ದಯದಿಂದ, ಸೋಮಧರನ ಹಿಡಿದಪ್ಪಿದೆನು ಬಸವಣ್ಣ ನಿಮ್ಮ ಕೃಪೆಯಿಂದ. ನಾಮದಲ್ಲಿ ಹೆಂಗೂಸೆಂಬ ಹೆಸರಾದರೇನು, ಭಾವಿಸಲು ಗಂಡು ರೂಪ ಬಸವಣ್ಣ ನಿಮ್ಮ ಬಲದಿಂದ. ಅತಿಕಾಮಿ ಚನ್ನ ಮಲ್ಲಿಕಾರ್ಜುನಂಗೆ ತೊಡರ ನಿಕ್ಕಿ ಎಡರಯ್ಯದೆ ಕೂಡಿದೆನು ಬಸವಣ್ಣ ನಿಮ್ಮ ದಯದಿಂದ. ಕಾಮನನ್ನ ನಾನು ಗೆಲಿದು ವೈರಾಗ್ಯ ನಿಧಿಯಾಗಿ ನಿಂತುದಾಗಿ, ಶಿವನನ್ನ ಒಲಿಸಿಕೊಂಡು ಶಿವಯೋಗಿಣಿಯಾದುದಾಗಿ, ವಚನ ರಚನೆಯನ್ನ ಗೈದು ಕವಿ ಕೋಗಿಲೆಯಾದುದಾಗಲಿ, ಎಲ್ಲವೂ ನಿಮ್ಮಿಂದಾದುದು ತಾನೆ. ನಾಮದಲ್ಲಿ ರೂಪದಲ್ಲಿ ಹೆಂಗುಸಾಗಿ ಇದ್ದರೆ ಏನಂತೆ, ಭಾವದಲ್ಲಿ ಗಂಡಾಗಿ ಆಧ್ಯಾತ್ಮ ಸಾಧನೆಯಲ್ಲಿ ಮುಂದಾದುದು ನಿಮ್ಮ ಬೆನ್ನ ಬಲದಿಂದ ತಾನೆ. ಹೆಣ್ಣು ಮಾಯೆ ಎಂದು ಮೂಗೆಳೆಯುತ್ತಿದ್ದಂತಹ ಸಮಾಜದಲ್ಲಿ ಸ್ತ್ರೀ ಕುಲದಲ್ಲಿ ಇದ್ದಂತಹ ಅವಿರಳ ಪ್ರತಿಭೆಯನ್ನ ಗಮನಿಸಿ ಅವರಿಗೆ ಸಮಾನತೆ ನೀಡಿ ಮೇಲಕ್ಕೆತ್ತಿದ್ದು ನೀವಲ್ಲವೇ? ಆ ತತ್ವದ ಬಲದಿಂದ ನಾನೇನಾದರೂ ಕಿಂಚಿತ್ ಸಾಧನೆ ಮಾಡಿರುವೆನೇನು ಅಷ್ಟೇ. ಅಕ್ಕ ಮಹಾದೇವಿ ವಿನಯದಿಂದ ಪರಿಪುಲ್ಲಿತಳಾಗಿ ಉತ್ತರಿಸಿದಾಗ ಪ್ರಭುದೇವರು ಕೇಳಿದರು, ಅಕ್ಕ ಮಹಾದೇವಿ, ನೀನು ವಿವಾದಾತ್ಮಕವಾಗಿ ಒಂದು ಮಾತನ್ನ ಹೇಳಿದೆ. ಮೊದಲ ದಿನ ನಿನ್ನಲ್ಲಿ ಕಾಮಭಾವ ಇದೆಯೋ ಇಲ್ಲವೋ ಎಂದು ಪರೀಕ್ಷಾತ್ಮಕ ಪ್ರಶ್ನೆ ಕೇಳಿದಾಗ ನನ್ನಲ್ಲಿ ಕಾಮನೇ ಹುಟ್ಟಿಲ್ಲ, ಗೆಲ್ಲುವುದೇನು ಬಂದಿತು? ಮನಸ್ಸಿಜನಾಗಿ ಎಲ್ಲರಲ್ಲಿ ಹುಟ್ಟು ಎಂದು ಶಾಪ ಕೊಟ್ಟ ಶಿವವಾಣಿಯನ್ನ ಸುಳ್ಳು ಮಾಡಿರುವೆ ಎಂದು ಹೇಳಿದ್ದೆ. ಆದರಿಂದು ಕಾಮನ ಗೆಲಿದೆನು ಬಸವಣ್ಣ ನಿಮ್ಮ ದಯದಿಂದ ಎಂದು ನುಡಿಯುತ್ತಿರುವೆ.
ಇದರರ್ಥ ಕಾಮನು ಹುಟ್ಟಿದ್ದ, ಅನಂತರ ಅವನನ್ನ ಗೆದ್ದೆ ಎಂದು ಒಪ್ಪಿಕೊಂಡಂತಾಗಲಿಲ್ಲವೇ? ಅಂದಾಗ ಪರಸ್ಪರ ವಿರುದ್ಧವಾದ ವಿಚಾರದ ಈ ಎರಡೂ ಹೇಳಿಕೆಗಳನ್ನು ಹೇಗೆ ಸಮರ್ಥಿಸುವೆ? ಅಕ್ಕ ಮಹಾದೇವಿ ಮುಗುಳ್ನಕ್ಕಳು. ಗುರುದೇವ, ಮೊನಚಾದ ಪ್ರಶ್ನೆ ಕೇಳಿ ಪೇಚಿನಲ್ಲಿ ಸಿಕ್ಕಿಸುವುದು ನಿಮ್ಮ ಸಹಜ ಸ್ವಭಾವ. ಗುಹೇಶ್ವರನು ನಿಮ್ಮನ್ನ ಬೆರೆಸಿಕೊಳ್ಳಲು ಬಂದಾಗ ಅವನನ್ನು ಸಹ ಪ್ರಶ್ನಿಸದೆ ಬಿಡಲಾರಿರೇನು? ತಮ್ಮ ಪ್ರಶ್ನೆಗೆ ವಿನಯಶೀಲಲಾಗಿ ಉತ್ತರಿಸುವೆ. ಕಾಮನು ತನ್ನ ಅಂತರಂಗದಲ್ಲಿ ಎಂದು ಹುಟ್ಟಿಯೇ ಇಲ್ಲ. ಆದರೂ ನನ್ನನ್ನು ನೋಡಿ ಕೌಶಿಕ ಮುಂತಾದ ಅನೇಕರಿಗೆ ಕಾಮ ಉತ್ಪನ್ನವಾಗಿತ್ತು. ಅನುಭವ ಮಂಟಪದಲ್ಲಿದ್ದು ಬಸವ ತಂದೆಗಳ ಅನುಗ್ರಹ ಪಡೆದ ಬಳಿಕ ನನ್ನನ್ನು ಕಂಡು ಇನ್ನೊಬ್ಬರ ಮನದಲ್ಲೂ ಕಾಮಭಾವ ಜಾಗೃತವಾಗದಂತಹ ಸ್ಥಿತಿಯನ್ನ ನಾನು ಗಳಿಸಿಕೊಂಡಿರುವೆ ಎಂಬುದು ಈ ಮಾತಿನ ಅಂತರಾರ್ಥ. ನಿರಾಯಾಸವಾಗಿ ಪ್ರಶ್ನೆಗೆ ಉತ್ತರ ನೀಡಿದಾಗ ಪ್ರಭುದೇವರು ಭಲೆ ಭಲೆ ಎಂದು ಉದ್ಘರಿಸಿದರು. ಪ್ರಭುವೇ, ನಿಮ್ಮ ಕರುಣೆಯಿಂದಾಗಿ ಆಸೆ ಆಮಿಷಗಳು ಹಿಂಗಿದವು. ನನಗಿದ್ದ ಅನೇಕ ಸಂಶಯಗಳು ಪರಿಹಾರಗೊಂಡು ಆಧ್ಯಾತ್ಮ ಪಥವು ನಿಚ್ಚಳವಾಯಿತು. ಮನದೊಳಗೆ ಅಪಾರ ಸಂತೃಪ್ತಿಯು ನೆಲೆಗೊಂಡಿತು. ತಮ್ಮಿಂದ ನಾನು ಉದ್ಧರಿಸಲ್ಪಟ್ಟೆ. ಅಕ್ಕ ಮಹಾದೇವಿ ಹೀಗೆ ನುಡಿದು ಅನಂತರ ಶರಣ ಸಮುದಾಯದ ಎದುರು ಭಿನ್ನವಿಸಿದಳು. ನಾನು ಇಲ್ಲಿಗೆ ಬರುವಾಗ ಹಸಿದ ಭಿಕ್ಷುಕಿಯಾಗಿ ಬರಿದಾದ ಹೃದಯ ಪಾತ್ರೆಯನ್ನ ಹೊತ್ತು ಬಂದೆನು. ಸಂಗನ ಬಸವಣ್ಣನವರು ಭಕ್ತಿಯನ್ನ ಅದರಲ್ಲಿ ನೀಡಿದರೆ ಪ್ರಭುದೇವರು ಜ್ಞಾನವನ್ನ ತುಂಬಿದರು. ಚನ್ನ ಬಸವಣ್ಣನವರು ಪ್ರಸಾದ ಜೀವನದ ಸಂತೃಪ್ತಿಯನ್ನ ತುಂಬಿದರು. ಪರಿಣಾಮವಾಗಿ ನನ್ನ ಭಿಕ್ಷಾ ಪಾತ್ರೆ ತುಂಬಿ ನಾನು ತಮ್ಮೆಲ್ಲರ ಕಾರುಣ್ಯದ ಶಿಶುವಾದೆನು. ಅನುಭವ ಮಂಟಪದ ಒಂದೊಂದು ಆತ್ಮವು ನನ್ನನ್ನ ತಿದ್ದಿದೆ, ತೀಡಿದೆ, ಒಪ್ಪವಿಟ್ಟಿದೆ. ಶಿವಭಕ್ತರಿಗೆ ಶರಣಾಗತಳಾಗಿ ಅವರ ಸಂಘದಲ್ಲಿ ಇದ್ದ ಕಾರಣ ನನ್ನ ತನುವು ಶುದ್ಧವಾಯಿತು. ಇವರೆಲ್ಲರ ಜೀವನವೂ ತೆರೆದಿಟ್ಟ ಪುಸ್ತಕ. ಅದನ್ನು ಓದಿದ ನನ್ನ ಮನಸ್ಸು ಶುದ್ಧವಾಯಿತು. ಇವರ ವಾಣಿಯನ್ನ ಕೇಳಿ ಕಿವಿ ಶುದ್ಧವಾದರೆ ಅವರ ಸದಾಚಾರದ ನಡೆ ನುಡಿಗಳನ್ನು ಕಂಡು ಕಣ್ಣು ಶುದ್ಧವಾದವು. ಇಂತಹ ಪವಿತ್ರಾತ್ಮರಿಗೆ ನಾನು ಎಂದೆಂದೂ ಕೃತಜ್ಞಳಾಗಿರುವೆ. ಕೈ ಮುಗಿದು ತಲೆಬಾಗಿದಳು. ಒಡಲಿಲ್ಲದ, ನುಡಿ ಇಲ್ಲದ, ಕಡೆ ಇಲ್ಲದ ನಲ್ಲನನ್ನ ಕೂಡಿ ನಾನು ಬಹಳಷ್ಟು ಸುಖಿಯಾಗಿರುವೆ. ನನ್ನ ಮನಸ್ಸು ಮತ್ತಾವ ಸುಖಕ್ಕೆ ಓಸರಿಸದು. ಶಟಸ್ಥಲ ಸೋಪಾನಗಳಾದ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಎಂಬ 6 ಸ್ಥಳಗಳನ್ನು ಕ್ರಮಿಸಿ ತ್ಯಾಗಾಂಗ, ಭೋಗಾಂಗ, ಯೋಗಾಂಗ ಎಂಬ 3 ತತ್ವಗಳಲ್ಲಿ ನಿಂದು ಅಂಗ, ಲಿಂಗ, ಆತ್ಮ, ಪರಮಾತ್ಮ ಎಂಬ ಎರಡೇ ಸ್ಥಿತಿಗೆ ಬಂದು ಈಗ ಅಂಗಭಾವವ ಮರೆತು ಲಿಂಗಭಾವದಲ್ಲಿ ಇರುವೆ. ತಮ್ಮೆಲ್ಲರ ಶಿಶು ಎಂಬುದನ್ನು ಮರೆಯದೆ ಚನ್ನಮಲ್ಲಿಕಾರ್ಜುನನ ಚನ್ನ ಸತಿಯಾಗಿ ಬೆರೆಸು ಎಂದು ತಾವು ನಾಳೆ ಇಲ್ಲಿಗೆ ಆಗಮಿಸಿ ಹೃದಯ ತುಂಬಿ ಹರಸಿ ಕಳುಹಿಸಿರಿ.
ಆಗ ಪ್ರಭುದೇವರು ಗಂಭೀರ ವದನರಾಗಿ ಕಂಚಿನ ಕಂಠದಲ್ಲಿ ನುಡಿದರು. ನಾವು ನೀವೆಲ್ಲ ಲೌಕಿಕ ಮಟ್ಟದವರೆಲ್ಲ. ಸಂಯೋಗ ವಿಯೋಗವೆಂಬ ಭಾವವಳಿದು ಶಿವಭಾವದಲ್ಲಿ ನಿಂದಿರುವೆನು. ಉನ್ನತ ಬದುಕಿಗೆ ಹೊರಟ ಮಗಳನ್ನ ಅಲ್ಪ ವಲಯದಲ್ಲಿ ಉಳಿಸಿಕೊಳ್ಳುವ ಪ್ರಯತ್ನ ಮಾಡದೆ ಕಳುಹಿಸಿಕೊಡೋಣ. ನಾಳೆಯ ಬೆಳಗಿನ ವೇಳೆಯಲ್ಲಿ ನಾವು ಇಲ್ಲಿ ಎಲ್ಲರೂ ನೆರೆದು ಸ್ವಲ್ಪ ದೂರದವರೆಗೆ ಸಾಗಿ ಬೀಳ್ಕೊಟ್ಟು ಬರೋಣ. ತಾವು ಸಿದ್ಧರಾಗಿ ಬನ್ನಿರಿ. ತನುಗುಣ ನಾಸ್ತಿಯಾಗಿ ಲಿಂಗ ಸಂಘವನ್ನ ಮಾಡಿಕೊಂಡು ಮನಗುಣಗಳನ್ನು ಅಳಿದು ಅರಿವನ್ನ ಕೂಡಿಕೊಂಡು ಭಾವದಲ್ಲೆಲ್ಲ ಶಿವತತ್ವವನ್ನು ತುಂಬಿಕೊಂಡು ಉನ್ನತ ಶ್ರೇಣಿಯಲ್ಲಿ ನಿಂತಿರುವ ಮಹಾದೇವಿಯಕ್ಕಗಳ ನಿಲುವಿಂಗಿ ನಾನು ಶರಣು ಎನ್ನುವೆನು ಎಂದು ಕೈಮುಗಿದರು. ಅನುಭವಗೋಷ್ಠಿಯು ಚದುರಿತು. ಬುದ್ಧಿಯ ಬಲದಿಂದ ಮನಸ್ಸನ್ನ ಎಷ್ಟೇ ಸಾಂತ್ವಾನಿಸಿದರೂ ಅದು ಕೇಳದೆ ನೋವಿನ ತೆರೆಗಳನ್ನು ಎಲ್ಲರ ಹೃದಯದಲ್ಲಿ ಏಳಿಸುತ್ತಾ ಚಿತ್ತಗಳನ್ನು ಕಲಕುತ್ತಲೇ ಇದ್ದಿತು. ಶರಣರೇ, ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.